ನೇತ್ರಾವತಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಈಗ ಮತ್ತೊಂದು ಮೇಜರ್ ಟ್ವಿಸ್ಟ್ ಅಂತ ಹೇಳ್ಬೋದು. ಯಾಕಂದ್ರೆ ತಾರ್ಕಿಕ ಅಂತ್ಯ ಕಾಣ್ತಾ ಇದೆ SIT ತನಿಖೆ. ಅದರ ಬೆನ್ನಲ್ಲೇ ತಿಮರೋಡಿ ಮತ್ತು ಗ್ಯಾಂಗ್ಗೆ ಅರೆಸ್ಟ್ ಆಗುವಂತಹ ಭಯ ಶುರುವಾಯ್ತಾ? ಖಂಡಿತವಾಗ್ಲೂ ಭಯ ಆಗಿದೆ ಅಂತ ಅನಿಸ್ತಾ ಇದೆ. ಬಂಧನ ಭೀತಿಯಿಂದಲೇ ಹೈಕೋರ್ಟ್ ಮೆಟ್ಲೇರಿತ ಈ ಟೀಮು, ಬುರುಡೆ ಟೀಮ್ ತನಿಖೆಗೆ ಸಹಕರಿಸೋದು ಬಿಟ್ಟು ಈಗ ಹೊಸ ವರಸೆಯನ್ನ ಶುರು ಮಾಡಿದ್ದಾರೆ. ಭಾರಿ ಕುತೂಹಲ ಮೂಡಿಸ್ತಾ ಇದೆ ತಿಮರೋಡಿ ಮತ್ತು ಟೀಮ್ ನಡೆ. ಕೋರ್ಟ್ಗೆ ಅರ್ಜಿ ಸಲ್ಲಿಸೋಕೆ ಕಾರಣ ಏನು ಹಾಗಾದ್ರೆ? ಈ ಟೈಮ್ನಲ್ಲಿ ಅರೆಸ್ಟ್ ಆಗುವ ಭಯ ಅವ್ರು ಕಾಡ್ತಾ ಇದೆ. ಈ ಹಿಂದೆನೆ ಸಲ್ಲಿಸಬಹುದಾಗಿತ್ತು. ಇಲ್ಲಿ ಹತ್ರ ಬಂದಂಗೆ ಅಂದ್ರೆ ಈಗ SIT ಅವರು ವರದಿ ಸಲ್ಲಿಸೋಕೆ ಎಲ್ಲ ತಯಾರಿನ ಮಾಡ್ಕೊಳ್ತಾ ಇದ್ದಾರಲ್ವಾ, ಕೋರ್ಟ್ಗೆ ಚಾರ್ಜ್ ರಿಪೋರ್ಟ್ ಅನ್ನ ಸಲ್ಲಿಸಲಿಕ್ಕೆ. ಹಾಗಾಗಿನೇ ಈ ನಾಲ್ವರಿಗೆ ಭಯ ಶುರುವಾಗಿದೆ. Mahesh Shetty Thimarodi, Girish Mattanavar, Jayanth T, Soujanya ಮಾವ Vittala gowda. ಈಗ ಏನು ಆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಕಂಪ್ಲೇಂಟ್ ಕೊಟ್ಟಿದ್ನಲ್ಲ, ನೂರಾರು ಶವಗಳನ್ನ ಹೊತ್ತಿದ್ದೇನೆ, ಕಣ್ಣಾರೆ ಕಂಡಿದ್ದೇನೆ, ನಾನೇ ಹೊತ್ತು ಹೋಗಿದ್ದೇನೆ, ಹೊತ್ಕೊಂಡು ಹೋಗಿದ್ದೇನೆ ಅಂತೇಳಿ ಇವರೇ ಎಲ್ಲ ಸೂತ್ರಧಾರಿಗಳು ಅನ್ನುವಂಥದ್ದು ಈಗ ಅರಿವಾಗ್ತಿದೆ ಅಂತ ಅನಿಸ್ತಾ ಇದೆ. ಹಾಗಾಗಿ ನಮ್ಮ ಬುಡಕ್ಕೆ ಇದು ಬಂದಿದೆ, ಇದರಿಂದ ಪಾರಾಗಬೇಕು, ಇದೇ ಟೈಮು ಅಂತ ಹೇಳಿ ಕೋರ್ಟ್ಗೆ ಅರ್ಜಿಯನ್ನು ಹಾಕಿದ್ದಾರೆ ಅಂತ ಹೇಳಲಾಗ್ತಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಈಗ ಚಿನ್ನಯ್ಯನ ಹೇಳಿಕೆ ಏನಿದಾವೆ ಅವೆಲ್ಲವೂ ಕೂಡ ಈ ಬುರುಡೆ ಗ್ಯಾಂಗ್ಗೆ ಮುಳುವಾಗುತ್ತೆ ಅನ್ನುವಂಥ ಆತಂಕ ಕಾಡ್ತಾ ಇರ್ಬೋದು ಅಂತ ಅನಿಸ್ತಾ ಇದೆ. ಮತ್ತು ಕೊನೆಯ ಹಂತಕ್ಕೆ ಬಂದಿದೆ SITಯ ತನಿಖೆಯ ವರದಿ ರೆಡಿ ಕೂಡ ಆಗ್ತಾ ಇದೆ. ಬಂಧನ ಭೀತಿಯಿಂದ ಪಾರಾಗಲಿಕ್ಕೆ ಅಥವಾ ರಾಜ್ಯದ ಜನರಿಂದ ಚೀತು ಅನಿಸ್ಕೊಳ್ಳುವುದನ್ನ ತಪ್ಪಿಸ್ಕೊಳ್ಳಿಕ್ಕೆ ಈ ರೀತಿ ಕಾನೂನಾತ್ಮಕವಾಗಿ ಹೋರಾಟಕ್ಕೆ ಇಳಿದಿದ್ದಾರೆ ಹೇಗಂತ?
ಪ್ರಭು, ಹೌದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಈಗ ಚಾರ್ಜ್ ಶೀಟ್ ಸಲ್ಲಿಕೆಗೆ ತಯಾರಿಗಳಾಗ್ತಾ ಇದೆ, ವರದಿಯನ್ನು ಸರ್ಕಾರ ಕೊಡಬೇಕು ಅನ್ನುವಂತಹ ತಯಾರಿಯಲ್ಲಿ SIT ಇದೆ. ಈ ಹೊತ್ತಿನಲ್ಲೇ ಮೊನ್ನೆ ತನಕ ಕೂಡ ನಾವು ಯಾವುದೇ ತನಿಖೆಗೆ ರೆಡಿ ಇದ್ದೀವಿ, ಅರೆಸ್ಟ್ ಮಾಡ್ತಾರಾ ಮಾಡ್ಲಿ, ನಾವು ಅರೆಸ್ಟ್ ಆಗೋದಕ್ಕೂ ರೆಡಿ ಇದ್ದೀವಿ, ಒಟ್ಟಾರೆ ಪ್ರಕರಣದ ಸತ್ಯಾಸತ್ಯತೆ ಹೊರಗಡೆ ಬರಬೇಕು ಅನ್ನೋ ರೀತಿಯಲ್ಲಿ ಉದುದ್ದ ಭಾಷಣವನ್ನ ಬಿಗಿತಾ ಇದ್ದಂತಹ ಈ girish Mattanavar, Jayanth T ಆದಿಯಾಗಿ Mahesh Shetty timarodi, Vittala gowda ಈಗ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಏನು ಅಂದ್ರೆ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ, ಪ್ರಕರಣವನ್ನೇ ರದ್ದು ಮಾಡಬೇಕು, FIR ಏನ್ ದಾಖಲಾಗಿದೆಯೋ ಕ್ರೈಮ್ ನಂಬರ್ 39/2025 ಇದನ್ನ ರದ್ದು ಮಾಡಬೇಕು ಅನ್ನುವಂಥದ್ದನ್ನ ಕೋರ್ಟ್ಗೆ ರಿಟ್ ಅರ್ಜಿ ಮೂಲಕ ಅವರು ಸಲ್ಲಿಕೆ ಮಾಡಿರೋದು. ಒಂದು, ಅವರಿಗೆ ನೋಟಿಸ್ ಅನ್ನ ನೀಡಲಾಗಿದೆ, ಅಕ್ಟೋಬರ್ 24ಗೆ ಏನು ನೋಟಿಸ್ ಅನ್ನ ನೀಡಲಾಗಿದೆ, ಆ ತನಿಖೆಗೂ ಕೂಡ ತಡೆಯನ್ನ ನೀಡಬೇಕು ಮತ್ತು ಚಿನ್ನಯ್ಯನ ವಿರುದ್ಧ ದಾಖಲಾಗಿರುವಂತಹ ಅಡಿಷನಲ್ ಸೆಕ್ಷನ್ಗಳು ಏನಿದೆಯೋ ಅದನ್ನ ಕೂಡ ರದ್ದು ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಇವರು ಈಗ ಆ ಕೋರ್ಟ್ ಮೊರೆ ಹೋಗಿರೋದು. ಸೊ ಇವರಿಗೆ ಈಗ ಅಂತಿಮ ಹಂತದಲ್ಲಿ ಜ್ಞಾನೋದಯ ಆದ ರೀತಿಯಲ್ಲಿ ಇದು ಕಾಣಿಸ್ತಾ ಇದೆ. ಆ FIR ರದ್ದತಿ ಅನ್ನುವಂಥದ್ದು ದೂರದ ಮಾತು, ಆದ್ರೆ ಇದರ ಹಿಂದೆ ಇವರದ್ದು ಕೂಡ ಒಂದಿಷ್ಟು ಲೆಕ್ಕಾಚಾರಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ SIT ಕೊಟ್ಟಂತಹ ಮೊನ್ನೆಯ ಒಂದು ನೋಟಿಸ್ ಏನಿದೆ ಇದರಿಂದ ಇವರ ಬಂಧನ ಭೀತಿ ಸಾಧ್ಯತೆ ಇದೆ ಅನ್ನುವಂಥದ್ದು ಕೂಡ ಇದೆ, ಅಂದ್ರೆ ಬಂಧನವಾಗುವ ಸಾಧ್ಯತೆ ಇದೆ. ಮತ್ತು SIT ಕೂಡ ಅದ್ರ ಉಲ್ಲೇಖ ಮಾಡಿದ್ದಾರೆ, ಇನ್ ಕೇಸ್ ನೀವು ವಿಚಾರಣೆಗೆ ಏನಾದರೂ ಮಿಸ್ ಆದ್ರೆ ನಿಮ್ಮನ್ನ ಯಾವುದೇ ಕ್ಷಣದಲ್ಲೂ ಬೇಕಾದ್ರೂ ನಾವು ಬಂಧಿಸ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನ ಕೂಡ ನೀಡಿರೋದು. ಹಾಗಾಗಿ ಈ ಬಂಧನ ಅರೆಸ್ಟ್ ಆಗ್ತೀವಿ ಅನ್ನುವಂಥ ಭಯದಿಂದಲೇ ಈಗ ಇವರು ಹೈಕೋರ್ಟ್ ಮೊರೆ ಹೋಗಿರೋದು.
ಸೊ ಸಾಕಷ್ಟು ವಿಚಾರಗಳನ್ನ ರಿಟ್ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಮಗೆ ಡಾಕ್ಯುಮೆಂಟ್ ಅನ್ನ ಅಥವಾ ನೋಟಿಸ್ ಅನ್ನ ಕೊಡಬೇಕು ಅನ್ನುವಂಥ ಸಂದರ್ಭದಲ್ಲಿ ವಾಟ್ಸ್ಆಪ್ ನಲ್ಲಿ ಕೊಟ್ಟಿದ್ದಾರೆ, ಅದನ್ನ ಫಿಸಿಕಲ್ ಆಗಿ ಕೊಡಬೇಕಾಗಿತ್ತು. ಈ ಮತ್ತು FIR ನಲ್ಲಿ ನಮ್ಮ ಹೆಸರಿಲ್ಲ, ಆದ್ರೂ ನಮ್ಮನ್ನ ಸುಮಾರು 100ಕ್ಕೂ ಅಧಿಕ ಗಂಟೆಗಳ ಕಾಲ ವಿಚಾರಣೆ ಮಾಡಿದ್ದಾರೆ, 9 ಬಾರಿ ನೋಟಿಸ್ ಅನ್ನ ನೀಡಿದ್ದಾರೆ. ನಾವು ಆರೋಪಿಗಳೇ ಅಲ್ಲ, ಆದ್ರೂ ಕೂಡ ನಮ್ಮನ್ನ ಯಾಕೆ ವಿಚಾರಣೆ ಮಾಡ್ತಾ ಇದ್ದಾರೆ, ಇನ್ನಿತರ ವಿಚಾರಗಳನ್ನೆಲ್ಲ ಮುಂದಿಟ್ಟೀಗ ರಿಟ್ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಸೊ ಕೋರ್ಟ್ ಇವತ್ತು ಅದನ್ನ ಪರಿಶೀಲನೆ ಮಾಡಲಿಕ್ಕೆ ಇದೆ. ಸೊ ಕೋರ್ಟ್ ಏನು ಸೂಚನೆ ಕೊಡುತ್ತೆ ಅನ್ನುವಂಥದ್ದು ಇಲ್ಲಿ ಬಹಳ ಮುಖ್ಯವಾಗುತ್ತೆ. ಆದರೆ ಇವರ ನಿರೀಕ್ಷೆ ಏನು ಅಂದ್ರೆ ಇದಕ್ಕೀಗ ಮಧ್ಯಂತರ ತಡೆಯಾಜ್ಞೆಯನ್ನ ಕೋರ್ಟ್ ನೀಡಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇವರಿದ್ದಾರೆ.
Okay,
ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯ ಬೆಳವಣಿಗೆಗಳಾಗುತ್ತೆ ಅನ್ನುವಂಥ ಕುತೂಹಲ ಸದ್ಯ ನಿರ್ಮಾಣವಾಗಿದೆ.
thank you Aditya ಮಾಹಿತಿಗಾಗಿ.